ಮಳೆಯಲ್ಲಿ ಈ ಒಂದು ಸ್ಥಳ ನೋಡಿದ್ರೆ ತುಂಬ ಸೂಪರ್ ಆಗಿರುತ್ತೆ. ನಾನು ಈ ಸ್ಥಳಕ್ಕೆ ಬಂದು ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಇಲ್ಲಂತೂ. ವಾವ್, ದೇವಸ್ಥಾನದ ಒಳಗಡೆ ಹೋಗೋಣ, ಮಳೆ ಬರ್ತಿದೆ. ಪುಣ್ಯ ನದಿಗಳ ಉಗಮದ ಗೂಡು, ಪುಣ್ಯ ಸ್ಥಳಗಳ ನಾಡು ನಮ್ಮ ಈ ಕರ್ನಾಡು. ನೋಡಿ ಸ್ನೇಹಿತರೆ, 2 ನದಿಗಳು ಸೇರಿರ್ತಕ್ಕಂಥ ಪುಣ್ಯ ಸ್ಥಳಕ್ಕೆ ಇವತ್ತು ಬಂದಿದ್ದೀನಿ. ಆ ಸ್ಥಳ ಯಾವುದಂತ ನಿಮಗೆ ತೋರಿಸ್ತೀನಿ, ಬನ್ನಿ ಆ ಒಂದು ಪುಣ್ಯ ಸ್ಥಳಕ್ಕೆ ಹೋಗೋಣ. ಹಾಯ್, ಹಲೋ, ನಮಸ್ಕಾರ. Welcome back to journey with Raviraj YouTube channel. ನಾನು ಹೋಗ್ತಕ್ಕಂಥ ಸ್ಥಳ ಹೊಳೆಹೊನ್ನೂರಿಂದ ಕೇವಲ 3 ಕಿಲೋಮೀಟರ್ ಆಗುತ್ತೆ. ಭದ್ರಾ ನದಿ. ನೋಡಿ, ಭದ್ರಾ ನದಿ ಇದು. ಇದು ಹೊಳೆಹೊನ್ನೂರಿನ ಭದ್ರಾ ನದಿ ಬ್ರಿಡ್ಜ್ ಇದು. ಹೊಳೆಹೊನ್ನೂರು ಭದ್ರಾ ನದಿ ಬ್ರಿಡ್ಜ್ ಇದು. ಚಿಕ್ಕದು, ತುಂಬಾನೇ ಚಿಕ್ಕದಾಗಿದೆ ಇದು. ನೋಡಿ ಫ್ರೆಂಡ್ಸ್, ನಾವು ಹೋಗುವಂಥ ಸ್ಥಳ ಇಲ್ಲಿಂದ ಕೇವಲ 2 ಕಿಲೋಮೀಟರ್ ಆಗುತ್ತೆ. ಈ ಒಂದು ಆರ್ಚ್ ಕಾಣಿಸ್ತಿದೆಯಲ್ಲ, ಇದು ಒಳಗೆ ಹೋಗ್ಬೇಕು. ನಾನು ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ, ನಾವೀಗ ಹೋಗ್ತಿದೀವಲ್ಲ, ಬಲಗಡೆ ಭದ್ರಾ, ಎಡಗಡೆಗೆ ತುಂಗಾ ನದಿ ಇದೆ. ನೋಡಿ ಇಲ್ಲಿರ್ತಕ್ಕಂಥದ್ದು ಇದೆ ಭದ್ರಾ ನದಿ. ಭದ್ರಾ ಆ ಕಡೆಯಿಂದ ಹರಿತಿದ್ರೆ ತುಂಗೆ ಈ ಕಡೆಯಿಂದ ಹರಿತಿದ್ದಾಳೆ. ಅಲ್ಲಿ ಬಂದು ಕೂಡುವಂತ ಸ್ಥಳಕ್ಕೆ ನಾವು ಈಗ ಹೋಗ್ತಿದೀವಿ. ಅಲ್ಲಿಗೆ ಕೂಡ್ಲಿಗಿ ಅಂತ ಕರೀತಾರೆ ಆ ಒಂದು ಪುಣ್ಯ ಸ್ಥಳನ. ಈಗ ಹೋಗ್ತಾ ಇದೀವಿ, ಬನ್ನಿ ನೋಡೋಣ ಆ ಒಂದು ಪುಣ್ಯ ಸ್ಥಳನ. ದಕ್ಷಿಣ ಭಾರತದ ವಾರಣಾಸಿ ಎಂದೇ ಪ್ರಸಿದ್ಧವಾಗಿರುವ ಕೂಡ್ಲಿಯು ದಕ್ಷಿಣ ಭಾರತದ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದೆ. ಇದು ತುಂಗ ಮತ್ತು ಭದ್ರಾ ಎರಡು ಪವಿತ್ರ ನದಿಗಳು ಸಂಗಮವಾಗಿರ್ತಕ್ಕಂಥ ಪುಣ್ಯ ಸ್ಥಳವಾಗಿದೆ. ಈ ಸ್ಥಳದಲ್ಲಿ ಹೊಯ್ಸಳರ ಕಾಲದ ಪುರಾತನ ರಾಮೇಶ್ವರ ದೇವಾಲಯವಿದೆ. ಹಾಗೆ ಆದಿಶಂಕರಾಚಾರ್ಯರು ಈ ಒಂದು ಸ್ಥಳವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಕಂಡುಹಿಡಿದಿದ್ರು. ಅವರೇ ಇಲ್ಲಿ ವಾಸವಾಗಿದ್ರು ಅನ್ನೋ ಒಂದು ಕುರುಹುಗಳು ಸಮೇತ ಇದೆ ಇಲ್ಲಿ. ಈ ಬಾಗಿಲಿನಿಂದ ಹೋದ್ರೆ ನಿಮಗೆ ಭದ್ರಾ ನದಿ ಕಾಣಿಸುತ್ತೆ ನಿಮಗೆ. ಇದು ಭದ್ರಾ ನದಿ ನೋಡಿ, ಹೀಗೆ ಹರಿತದೆ ಅದು. ಹಾಗೆ ಮುಂದೆ ಹರಿತಾ ಇದೆ. ಹಾಗೆ ನಾವು ದೇವಸ್ಥಾನದ ಒಳಗಡೆ ಬಂದು ಈ ಕಡೆ ದ್ವಾರ ಬಾಗಿಲು ಈ ಕಡೆಯಿಂದ ಬಂದು ನೋಡಿ, ಮಳೆ ಬರ್ತಾ ಇದೆ ನೋಡಿ. ಅಲ್ಲೇ ಹರಿತಕ್ಕಂಥದ್ದು ಅದು ತುಂಗಾ ನದಿ.
ಈಗ ಮಧ್ಯೆ ಈ ದೇವಸ್ಥಾನ ಇದೆ ನೋಡಿ, ಮಧ್ಯೆ ಕೂಡುತ್ತೆ ಅಲ್ಲಿ ಈ ಎರಡು ನದಿಗಳು ಸೇರುತ್ತೆ. ಇದೇ ಕೂಡ್ಲಿ ಸುಕ್ಷೇತ್ರ ಪುಣ್ಯಸ್ಥಳ ಕೂಡ್ಲಿ. ಎಲ್ಲಿ ನಾನಿದ್ದೀನಿ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ಮಳೆ ಬರ್ತಾ ಇದೆ ಹೊರಗಡೆ, ಹೋಗೋಕ್ಕಾಗ್ತಿಲ್ಲ. ತೋರಿಸ್ತೀನಿ ನಿಮಗೆ ಆ ಒಂದು ಎರಡು ನದಿಗಳು ಸೇರಿರ್ತಕ್ಕಂಥ ಪುಣ್ಯ ಸ್ಥಳನ ನಿಮಗೆ ತೋರಿಸ್ತೀನಿ. ಮಳೆ ಬಿಟ್ಟಾಗ ಹೋಗೋಣ. ನೋಡಿ, ಇದು ಭದ್ರಾ ನದಿ. ಇವಾಗ ನಾವು ಹೋಗ್ತಾ ಇದ್ದೀವಿ ಆ ಕಡೆಗೆ, ಎರಡು ನದಿಗಳ ಸಂಗಮ ಮಾಡಿದಂಥ ಸ್ಥಳಕ್ಕೆ ಹೋಗ್ತಾ ಇದೀವಿ. ತುಂಬ ಶಾಂತಯುತವಾಗಿದೆ ಈ ಒಂದು ಪರಿಸರ. ನೋಡಿ, ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ.
ಇಲ್ಲಿ ನೀವು ಬಟ್ಟೆನ ಅದೆಲ್ಲ ಚೇಂಜ್ ಮಾಡ್ಬೋದು ಸ್ನಾನ ಮಾಡಿ ನದಿಯಲ್ಲಿ. ನೋಡಿ, ಇದೆ ತುಂಗ ಮತ್ತು ಭದ್ರೆ ಸೇರಿರ್ತಕ್ಕಂಥ ಸ್ಥಳ. ನೋಡಿ, ಎಂಥ ಪುಣ್ಯ ಸ್ಥಳ ಅಂದರೆ, ಈ ಕಡೆ ನೋಡ್ತೀರಿ ನೀವು ಬಲಗಡೆ ಇರೋದು ನಿಮಗೆ ಭದ್ರಾ ನದಿ, ಎಡಗಡೆ ಬರ್ತಕ್ಕಂಥದ್ದು ನಿಮಗೆ ಅದು ತುಂಗಾ ನದಿ. ನೋಡಿ, ಇದು ತುಂಗಾ ನದಿ. ಇಲ್ಲಿಂದ ಬಂದರೆ ಈಗ ಇಲ್ಲಿ ಸೆಂಟ್ರ್ ಇಲ್ಲಿ ಸೇರಿರ್ತಕ್ಕಂಥ ಸ್ಥಳ ಇದು ಭದ್ರಾ ನದಿ. ನೋಡಿ ಯಾವ ಥರ ಇದೆ, ಯಾವ ಥರ ಹರಿತಾ ಇದೆ ನೋಡಿ. ತುಂಗಭದ್ರ ಸೇರ್ತಕ್ಕಂಥ ಒಂದು ಪುಣ್ಯ ಸ್ಥಳ ಇದು.
ಇದು ತುಂಗಾ ನದಿ ಈ ಕಡೆ.
ತುಂಬಾ ಯೂನಿಕ್ ಆದ ಒಂದು ಪ್ಲೇಸ್ ಇದು. ಇದನ್ನು ಯಾವಾಗಲೂ ನಾವು ಕಾಪಾಡ್ಕೊಬೇಕು. ಇಲ್ಲಿ ಬಂದು ವಿಸಿಟ್ ಮಾಡಿ, ತುಂಬಾ ಇದು ಪೀಸ್ಫುಲ್ ಆಗಿದೆ ಈ ಒಂದು ಸ್ಥಳ. ನೀವು ಯಾವಾಗಲಾದರೂ ಬರ್ಬೋದು ಇಲ್ಲಿಗೆ. ಇಲ್ಲಿ ಬಂದು ಆ ಒಂದು ನದಿಗಳ, ಎರಡು ನದಿಗಳಲ್ಲಿ ಸೇರ್ತಕ್ಕಂಥ ಸ್ಥಳದಲ್ಲಿ ನಾವೇನಾದ್ರು ಸ್ನಾನ ಮಾಡಿದ್ರೆ ನಮ್ಮ ಪಾಪ ಕರ್ಮಗಳೆಲ್ಲ ತೊಳೆದು ಹೋಗ್ತಾವ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆ ಇಟ್ಕೊಂಡೇ ಬನ್ನಿ ನೀವು. ಯಾಕಂದರೆ ಶ್ರೀ ಆದಿ ಶಂಕರಾಚಾರ್ಯರು ಬಂದಂಥ ಸ್ಥಳ ಇದು. ಇದನ್ನು ಅವರು ಸಾವಿರಾರು ವರ್ಷಗಳ ಹಿಂದೆ ಬಂದಂಥ ಸ್ಥಳ ಇದು. ತುಂಬಾ ಪವಿತ್ರವಾದ ಒಂದು ಸ್ಥಳ. ಈ ಒಂದು ಸ್ಥಳನ ನಾವು ಕಾಪಾಡ್ಕೊಂತ ಹೋಗ್ಬೇಕು ಯಾವಾಗಲೂ ಕೂಡ. ನೋಡಿ, ತುಂಬ ಗಲೀಜೆಲ್ಲ ಮಾಡೋಕ್ಕೆ ಹೋಗ್ಬೇಡಿ ಇಲ್ಲಿ ಬಂದು. ನಾನು ನೋಡಿದ್ದೀನಿ, ಸುತ್ತಮುತ್ತಲು ತುಂಬಾ ಗಲೀಜಿದೆ. ಯಾರು ಕೂಡ ಸ್ವಚ್ಛತೆನ ಮೇಂಟೈನ್ ಮಾಡಲ್ಲ ಬರ್ತಕ್ಕಂಥವ್ರು. ತುಂಬಾ ಗಲೀಜು ಮಾಡ್ತಾರೆ ಇಲ್ಲಿ ಬಂದುಬಿಟ್ಟು. ಪ್ಲೀಸ್, ನಾನು ದಯವಿಟ್ಟು ರಿಕ್ವೆಸ್ಟ್ ಮಾಡೋದೊಂದೇ, ಇಂಥ ಸ್ಥಳಗಳಿಗೆ ಬಂದಾಗ ನೀವು ಅಲ್ಲಿನ ಒಂದು ಸ್ಥಳದ ಪವಿತ್ರತೆಯನ್ನು ಕಾಪಾಡಿ.
ಸುಂದರವಾದ ಹಳೆ ಕಾಲದ ದೇವಸ್ಥಾನ ಕೂಡ್ಲಿಗೆಯಲ್ಲಿದೆ.
ಇದು ಸಂಗಮೇಶ್ವರ ದೇವಸ್ಥಾನ.
ಶಿವನ ದೇವಸ್ಥಾನ. ಇಲ್ಲಿ ನಂದಿ ಇದೆ ನೋಡಿ, ಶಿವನ ದೇವಸ್ಥಾನ ಇದು. ಹಳೆ ಕಾಲದ್ದು ಸುಂದರವಾದ ಒಂದು ದೇವಸ್ಥಾನ ಕೂಡ್ಲಿಯಲ್ಲಿ ಇದೆ. ಹಾಗೆ ನೋಡಿ, ಈ ಕಡೆನೂ ಹೋಗ್ಬೋದು. ಇದಕ್ಕೆ ಮೂರು ಕಡೆ ಬಾಗಿಲಿದೆ ಒಂದು ದೇವಸ್ಥಾನಕ್ಕೆ.
ಇಲ್ಲೊಂದು ಶಿವನ ದೇವಸ್ಥಾನ ಇದೆ. ಫುಲ್ಲು ಶಿಥಿಲಗೊಂಡಿದೆ, ಎಲ್ಲ ಬಿದ್ದೋಗ್ಬಿಟ್ಟಿದೆ, ಆದರೂ ಇದೆ ನೋಡಿ. ನಂದಿ, ಮುಂದೆ ಶಿವನ ವಿಗ್ರಹ. ಹಾಗೆ ಈ ಕಡೆ ನೋಡಿದರೆ
ಪ್ರಾಚೀನ ಕಾಲದ ಹೊಯ್ಸಳರ ಸಂಗಮೇಶ್ವರ ದೇವಸ್ಥಾನ.
ನೋಡಿ, ನದಿ ಪಕ್ಕದಲ್ಲೇ ಕಟ್ಟಿರ್ತಕ್ಕಂಥದ್ದು ಈ ದೇವಸ್ಥಾನ. ನೋಡಿ, ಇದು ತುಂಗಾ ನದಿ. ಇಲ್ಲಿ ಹರಿತದಲ್ಲ, ಇಲ್ಲಿ ಇದನ್ನು ತುಂಗಾ ನದಿ ಇದು. ಹಾಗೆ ನಾವು ಈ ಕಡೆ ಬಂದರೆ ಇದು ಭದ್ರಾ ನದಿ ಇರ್ತಕ್ಕಂಥ, ಇದು ಭದ್ರಾ ನದಿ ಇದು. ಹಾಗೆ ನೋಡಿ, ಇಲ್ಲಿ ಕೂಡಿರ್ತಕ್ಕಂಥದ್ದೇ ತುಂಗಾ ಭದ್ರಾ ನದಿ. ನೋಡಿ, ಎಷ್ಟೊಂದು ಒಳ್ಳೆ ಪುಣ್ಯಸ್ಥಳ ಅಂದರೆ ಇದು ತುಂಗೆ ಮತ್ತು ಭದ್ರಾ ಸೇರಿರ್ತಕ್ಕಂಥ ಸ್ಥಳ ಇದು. ತುಂಬ ಪುಣ್ಯಸ್ಥಳ. ಈ ಒಂದು ಜೀವನದಿಗಳು ಇಲ್ಲಿ ಸೇರಿ ಎರಡೂ ನದಿಗಳು ಇನ್ನೊಂದು ನದಿಯಾಗಿ ಹುಟ್ಟಿ ಎಷ್ಟೋ ಜನಗಳಿಗೆ ಉಪಯೋಗ ಆಗ್ತದೆ ಇಲ್ಲಿಂದ. ಮಳೆಯಲ್ಲಿ ಈ ಒಂದು ಸ್ಥಳ ನೋಡಿದ್ರೆ ತುಂಬ ಸೂಪರ್ ಆಗಿರುತ್ತೆ. ನಾನು ಈ ಸ್ಥಳಕ್ಕೆ ಬಂದು ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಇಲ್ಲಂತೂ. ವಾವ್, ದೇವಸ್ಥಾನದ ಒಳಗಡೆ ಹೋಗೋಣ, ಮಳೆ ಬರ್ತಿದೆ. ನೋಡಿ, ದೇವಸ್ಥಾನ ಈ ಥರ ಇದೆ. ಶಿವನ ದೇವಸ್ಥಾನ ಇದು, ಹಳೆಯ ಶಿವನ ದೇವಸ್ಥಾನ ಇದು. ನೋಡಿ, ನೀವು ನೋಡ್ಬೋದು, ಇಲ್ಲೆಲ್ಲ ಆಗಲೇ ಆಲ್ರೆಡಿ ಬಾಗಿಲಾಕಿದ್ದಾರೆ. ಈ ಕಡೆನೂ ಒಂದು ಬಾಗಿಲಿದೆ. ಹಿಂದ್ಗಡೆ ಅಲ್ಲಿ ನಂದಿ, ಒಳಗಡೆ ಬಾಗಿಲು ಹಾಕಿರ್ತಕ್ಕಂಥದ್ದು, ಒಳಗಡೆ ಗರ್ಭಗುಡಿ, ಶಿವನ ಲಿಂಗ ಇದೆ ಒಳಗಡೆ. ಭದ್ರಾ ನದಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮತ್ತೆ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.